ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ತಂಗಡಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಚಗನೂರು ಗ್ರಾಮದಲ್ಲಿ ಶನಿವಾರ ಬೆಳಿಗ್ಗೆ ಅಮಾವಾಸ್ಯೆಯ ಪ್ರಯುಕ್ತ ಬೆಳಿಗ್ಗೆ ನದಿ ತೀರದಲ್ಲಿ ಎತ್ತುಗಳನ್ನು ಮೈ ತೊಳೆಯಲು ತೆರಳಿದ್ದ ಕಾಶಿನಾಥ್ ಕಂಬಳಿ, ಮೂವತ್ತೆಂಟು ವಯಸ್ಸು, ಅವರು ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಕುಚಗನೂರು ಗ್ರಾಮದ ನಿವಾಸಿಗಳಾಗಿದ್ದಾರೆ. ಬೆಳಿಗ್ಗೆ ಎತ್ತುಗಳನ್ನು ತೊಳೆಯುವ ವೇಳೆಗೆ ನದಿಯ ಆಳದಲ್ಲಿ ಕಾಲು ಜಾರಿ ನೀರಿನಲ್ಲಿ ಮುಳುಗಿದ್ದಾರೆಂದು ಪ್ರಾಥಮಿಕ ಮಾಹಿತಿ ಲಭ್ಯವಾಗಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆಯೇ ಗ್ರಾಮಸ್ಥರು ಹಾಗೂ ಸಂಬಂಧಪಟ್ಟ ಇಲಾಖೆಯ ಸಿಬ್ಬಂದಿ ತಕ್ಷಣವೇ ಶೋಧ ಕಾರ್ಯ ಕೈಗೊಂಡು ಕೆಲವೇ ಹೊತ್ತಿನಲ್ಲಿ ಮೃತರ ಶವವನ್ನು ಪತ್ತೆ ಹಚ್ಚಿದರು. ನದಿಯ ದಡದಲ್ಲಿ ಮೃತರ ಕುಟುಂಬದವರು ವಾತಾವರಣ ದುಃಖಮಯವಾಗಿತ್ತು. ಈ ಕುರಿತು ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ತನಿಖೆ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ನಾಗೇಶ್ ರಾಠೋಡ್, ಶಿವಾನಂದ್ ವಾಲಿಕಾರ್, ಶಕೀಲ್ ಅಹಮದ್ ಔಟಿ, ಕಾರ್ತಿಕ್ ಅಜಮನಿ, ಬಸವರಾಜ್ ಭಜಂತ್ರಿ, ರಾಜು ರಾಠೋಡ್, ಸುನಿಲ್ ನಾಯಕ್ ಹಾಗೂ ವಿರೂಪಾಕ್ಷ ಪೂಜಾರಿ ಹಾಜರಿದ್ದರು. ವರದಿ Kalam News, Muddebihal.
Affected area
ಏನ್
ಆಯ್ತು. ಈಗ ತಕ್ಷಣ ಅವ್ರಿಗೆ ಎಫ್ ಐ ಆರ್ ತಗೊಳ್ಳಿ.
ಆಯ್ತು ಆಯ್ತು ಸರ್, ಕೊಡ್ ಕೊಡ್
ಎಫ್ ಐ ಆರ್ ತಗೊಳ್ಳೋದ್ರೆ ಮುಂದಿನ ಏನು ಮಾಡಕ್ಕಾಗಲ್ಲ.
ನಾ ಹೆಲ್ಪ್ ಹಾಂ
ಎರಡನೇದು, ನಿಮ್ಮ ಗಮನದಾಗಿರ್ಲಿ, ಇದು ಫ್ಲಡ್ ಎಫೆಕ್ಟೆಡ್ ಏರಿಯಾ. ರಾತ್ರಿ ಎಲ್ಲ ನೀರ್ ಬಿಡ್ತಾ ಇದ್ದಾರೆ.
ಹಾಂ
ಮಾತಾಡ ಇಲ್ಲಿ ಪ್ರತಿ ಊರಲ್ಲಿ ಪೊಲೀಸರು ಇರ್ಬೇಕು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೇಕು. ಕೆ ಬಿ ಜನಲ್ ಸೆಕ್ಷನ್ ಇದೆ, ಅದಕ್ಕೋಸ್ಕರ ಫಾರೆಸ್ಟ್ ಸೆಕ್ಷನ್ ಇದೆ. ಒಬ್ಬನ ಆಫೀಸರ್ ಇದ್ದಾನೆ ಇಲ್ಲಿ.
ಸರ್
ಆಮೇಲೆ ನಿಮ್ಗೆ ಒಂದ್ ಮಾತು ಹೇಳ್ತೀನಿ,
ನಾನು ಮಾತಾಡ್ತೀನಿ ಸರ್. ಯಾರು ನೀನೇನಾದ್ರು
ನಿಮ್ಮ ಬೀಟ್ ಪೊಲೀಸ್ ಬಿಟ್ರೆ
ನನಗೆ ನನಗೆ ಬೆಳಗ್ಗೆ ಏಳುವರೆಗೆ ಬಂದ ಮಾಹಿತಿ ನಮ್ಮ ಫಸ್ಟ್ ಅವ್ರಿಗೆ ಸರ್, ನಾನು ಫಸ್ಟ್ ಕಳ್ಸೋದು ಅವ್ರನ್ನ ಕಳ್ಸ ನಾನು ನಾನು ಅವ್ರನ್ನ ಕಳ್ಸಿ ಸರ್.
ನೋಡ್ರಿ, ಒಂದ್ ನಿಮಿಷ ರೀ, ನಾ ಒಂದ್ ಒಂದ್ ನಿಮಿಷ ರೀ ಪಿ ಎಸ್ ಅವ್ರೆ, ಕೇಳ್ರಿ ಇಲ್ಲಿ.
ಪಾಟ್ ಹೋರಿ ಪಾಟ್ನ ಫೈರ್ದವ್ರಿಗೆ ತಾಲೂಕು ಆಡಳಿತದವ್ರಿಗೆ ಇಂಟಿಮೇಷನ್ ಕೊಡ್ರಿ, ಅವ್ರು ಬರ್ತಾರ ಫೈರ್ ಬರ್ತಾರ.
ನೀವು ಅವನು ಒಂದ್ ನಿಮಿಷ, ಅವನು ಅವನು ಮೊಸಳೆ ಹಿಡ್ಕೊಂತ ಹೋಗಿದೆ ಅಂತ ಅಂದ್ಮೇಲೆ ಒಬ್ಬ ಬೀಟ್ ಪೊಲೀಸ್ ಬಿಟ್ರೆ ಬೇರೆ ಯಾರು ಇಲ್ಲ. ನಿಮ್ಮ ಇಲಾಖೆ ಪ್ರತಿಯೊಂದು ನಲವತ್ತೆರಡು ಹಳ್ಳಿಗಳಲ್ಲಿ ನೀವು ಒಂದ್ ನಿಮಿಷ ರೀ,
ಒಂದ್ ಒಂದ್ ಏನಾಗತ್ತೆ ಸರ್, ಒಂದ್ ನಿಮಿಷ ಸರ್, ಏನಾಗತ್ತೆ ಸರ್, ಒಂದು ಕುದುರೆ ಸರ್ ಒತ್ತುವರಿ ಕರೆಕ್ಟ್ ಒತ್ತುವರಿ ಸಿಬ್ಬಂದಿ ಎಲ್ಲ ಒಂದು ನಿನ್ನೆ ಕೇಳಿ ಸರ್, ಬೆಳಗ್ಗೆ ಆರು ಗಂಟೆ ಇದು ಅಚಾನಕ್ ಏಳು ಗಂಟೆ ಏಳು ಇಲ್ಲ ಸರ್, ಏಳುವರೆ ಗಂಟೆಗೆ ಸರ್.
ನಾನು ಎಸ್ ಪಿ ಅವ್ರಿಗೆ ಮಾತಾಡ್ಬೇಕಾ, I G ಮಾತಾಡ್ಬೇಕಾ? ಅಲ್ಲಲ್ಲ, ನಿಮಗೆ ಇಲ್ಲಿ ಪ್ರೊಟೆಕ್ಷನ್, ನಿಮಗೆ ಇಲ್ಲಿ ಸಿಬ್ಬಂದಿ ಇಲ್ಲ ಅಂದ್ರೆ ನಾನು ಯಾರಿಗೆ ಮಾತಾಡ್ಬೇಕು ಹೇಳಿ.
ಅಲ್ಲ ಸರ್, ಇಲ್ಲಿ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ನಾವು ಅದೀವಿ ಸರ್. ಇಲ್ಲಿ ಯಾರಿಗೂ ಪಬ್ಲಿಕ್ ಫೈರ್ದವ್ರಿಗೆ ತೊಂದರೆ ಆಗಿಲ್ಲ ಸರ್ ಹುಡ್ಕಾಡಕ್ಕೆ ಸರ್.
ನಾನು ಇಲ್ಲಿ ಬಂದು ನಿಮ್ಮ ನಿಮ್ ಒಂದ್ ನಿಮಿಷ ಕೇಳಿ, ನಾನು ಇಲ್ಲಿ ಬಂದಾದ್ಮೇಲೆ ನಿಮ್ಮ ಬೀಟ್ ಪೊಲೀಸ್ ಕೇಳಿದ್ಮೇಲೆ ಅವನೊಬ್ಬನ್ ಬಿಟ್ರೆ ಇರಲ್ಲ, ಯಾರೊಬ್ರು ಎಫ್ ಐ ಆರ್ ತಗೊಳೋರಿಲ್ಲ. ಅವನು ಅಲ್ರಿ, ನೀವು ಸ್ಟೇಷನ್ ಬಾ ಅಲ್ರಿ, ಇಲ್ಲಿ ಅವ್ನು ನೀರಲ್ಲಿ ಮುಳುಗ್ ಹೋಗಿದ್ದಾನೆ, ಅವನು ಮೊಸಳೆ ಹಿಡ್ಕೊಂಡು ಹೋಗಿದೆ, ಅವ್ರ ಕುಟುಂಬ ಇಲ್ಲಿ ಕುಟುಂಬ ಇಲ್ಲಿ ದುಃಖದಲ್ಲಿದ್ದಾರೆ.
ಅಲ್ಲ ಸರ್,
ನೀವು ಇಲ್ಲಿ ಬಂದು ಇಮಿಡಿಯೇಟ್ ತಗೋಬೇಕು ತಾನೆ.
ಆಯ್ತು, ಮೆಸೇಜ್
ಮಿಸ್ಸಿಂಗ್ ಕೇಸ್ ಹಾಕ್ಕೊಡ್ಬೇಕು. ಅವ್ನು ಏನ್ ಇದೆ ಅದು ಕೊಡ್ತಾನೆ.
ಅಲ್ಲ, ಮೊಸರು ಕಾಣ ಕಾಣ ಇದೆ.
ನೀವ್ ಹೇಳ್ದಂಗೆ ಕೊಡ್ಬೇಕಾ? ನನ್ಗೆ ಗೊತ್ತು ನೀವ್ ಏನ್ ಮಾಡಿ. ಅದಕ್ಕೆ ನಾನು ಕೇಳಿದೆ. ಈಗ ನಾನು ನಿಂತಿರೋದು ಅದಕ್ಕೆ.
ಆಯ್ತು ಸರ್.
ನಿಮ್ಮ ನಿಮ್ಮ ಏನ್ ನಿಮ್ಮ ನಿಮ್ಮ ಕಾನ್ಸ್ಟೇಬಲ್ ಏನಿದಾನಲ್ಲ,
ಸರ್ ಸರ್ ಒಂದ್ ನಿಮಿಷ ಸರ್, ಮೊಸಳೆ ಹೋಗಿದೆ ಅದನ್ನ ಹಂಗೆ ಕೊಡ್ತಾರೆ ಆಯ್ತಾ? ಹಂಗೆ ಹಂಗ ಹಂಗ ಕೊಡಕ್ಕೆ ಆಯ್ತಾ?
ಅವ್ರು ಏನ್ ಕೊಡ್ತಾರೆ ತಗೊಳ್ಳಿ ನೀವು.
ಹಂಗ
ನೀವ್ ಹೇಳಿ ತಗೊಳ್ಳೋದಲ್ಲ, ಅವ್ನ್ ಏನ್ ಕೊಡ್ತಾನೆ ತಗೊಳ್ಳಿ,
ಸರ್, ಅವ್ನಿಗೆ ಏನ್ ಹೇಳ್ತಾರೆ, ಏನ್ ಕೊಡ್ತೀವಿ
ತಗೊಳ್ಳಿ ನೀವು.
ಕಾಪಾಡ್ತೀವಿ.
ಅವನಿಗೆ ನ್ಯಾಯಯುತ ಅವನಿಗೆ ಪರಿಹಾರ ಸಿಗ್ಬೇಕು, ಸಿಗೋವರೆಗೆ ಅವ್ನಿಗೆ ಸಹಾಯ ಮಾಡಿ ಅಷ್ಟೇ. ಉಳಿದ್ ನಾವು ಸರ್ಕಾರದ ಲೆವೆಲ್ ಅಲ್ಲಿ ಏನ್ ಮಾತಾಡ್ಬೇಕು ನಾವು ಮಾತಾಡ್ತೇವೆ.
ಆಯ್ತಾ? ಆಯ್ತು, ಮಾಡಿಸ್ತೀನಿ.
ಆಮೇಲೆ ಇಲ್ಲೆಲ್ಲ ಪೊಲೀಸರಿಗೆ ಹಾಕಿ ನಲ್ವತ್ತೆರಡು ಹಳ್ಳಿಗಳಲ್ಲಿ ಯಾರು ಒಬ್ರು ಇಲ್ಲ ಅಲ್ಲಿ.
ಆಯ್ತು ಸರ್, ಆಯ್ತು, ಹಾಕಿ. ಆಯ್ತು ಸರ್. ನೀವು ನೀವು ಹಾ,
ನಾನು ಅಲ್ಲೇ ಕೂತಿದ್ದೀವಿ. ಕನಿಷ್ಠ ನೀವು ಅಲ್ಲ ನಿಮ್ಗೆ
ಅಮ್ಮ.
ಸ್ವತಃ ತಮ್ಮ, ಸ್ವಂತ ತಮ್ಮ, ಒಡಹುಟ್ಟಿದ ತಮ್ಮ ಅವನು. ಅಲ್ಲಿ ಬಾ, ಅಲ್ಲಿ ಕೂತ್ಕೊಂಡು ಬರ್ಕೊಂಡ್.